ಹರೇ ಶ್ರೀನಿವಾಸ. ಶ್ರೀಪಾದರಾಜರ ಉಗಾಭೋಗಗಳು. ಧ್ಯಾನವು ಕೃತಯುಗದಿ, ಯಜನ ಯಜ್ಞವು ತ್ರೇತಾಯುಗದಿ. ಧ್ಯಾನವು ಕೃತಯುಗದಿ, ಯಜನ ಯಜ್ಞವು ತ್ರೇತಾಯುಗದಿ. ದಾನವಾಂತಕನ ದೇವತಾರ್ಚನೆಯು ದ್ವಾಪರಯುಗದಿ. ದಾನವಾಂತಕನ ದೇವತಾರ್ಚನೆಯು ದ್ವಾಪರಯುಗದಿ. ಕಲಿಯುಗದಿ ಗಾನದಿ ಕೇಶವಾಯನಲು ಕೈಗೂಡುವನು ರಂಗವಿಠಲ. ಕಲಿಯುಗದಿ ಗಾನದಿ ಕೇಶವಾಯನಲು ಕೈಗೂಡುವನು ರಂಗವಿಠಲ. ಹರೇ ಶ್ರೀನಿವಾಸ. ಕಲಿಕಾಲಕ್ಕೆ ಸಮಯುಗವಿಲ್ಲವಯ್ಯ, ಕಲುಷ ಹರಿಸಿ ಕೈವಲ್ಯವೀಬುದಯ್ಯ. ಕಲಿಕಾಲಕ್ಕೆ ಸಮಯುಗವಿಲ್ಲವಯ್ಯ, ಕಲುಷ ಹರಿಸಿ ಕೈವಲ್ಯವೀಬುದಯ್ಯ. ಸಲೆನಾಮ ಕೀರ್ತನೆ ಸಾಕಯ್ಯ ಸ್ಮರಿಸಲು, ಸಲೆನಾಮ ಕೀರ್ತನೆ ಸಾಕಯ್ಯ ಸ್ಮರಿಸಲು, ಸಾಯುಜ್ಯ ಪದವೀಬುದಯ್ಯ. ಬಲವಂತ ಶ್ರೀ ರಂಗವಿಠಲನ ನೆನೆದರೆ, ಬಲವಂತ ಶ್ರೀ ರಂಗವಿಠಲನ ನೆನೆದರೆ, ಕಲಿಯುಗವೇ ಕೃತಯುಗವಾಗುವುದಯ್ಯ. ಹರೇ ಶ್ರೀನಿವಾಸ. ಮನೆಯಿಂದ ಸಂತೋಷ ಕೆಲವರಿಗೆ ಲೋಕದಲ್ಲಿ, ಧನದಿಂದ ಸಂತೋಷ ಕೆಲವರಿಗೆ ಲೋಕದಲ್ಲಿ. ಮನೆಯಿಂದ ಸಂತೋಷ ಕೆಲವರಿಗೆ ಲೋಕದಲ್ಲಿ, ಧನದಿಂದ ಸಂತೋಷ ಕೆಲವರಿಗೆ ಲೋಕದಲ್ಲಿ, ವನಿತೆಯಿಂದ ಸಂತೋಷ ಕೆಲವರಿಗೆ ಲೋಕದಲ್ಲಿ, ತನೆಯರಿಂ ಸಂತೋಷ ಕೆಲವರಿಗೆ ಲೋಕದಲ್ಲಿ. ಇನಿತು ಸಂತೋಷ ಅವರವರಿಗಾಗಲಿ, ನಿನ್ನ ನೆನೆವ ಸಂತೋಷ ಎನಗಾಗಲಿ ನಮ್ಮ ರಂಗವಿಠಲ. ನಿನ್ನ ನೆನೆವ ಸಂತೋಷ ಎನಗಾಗಲಿ ನಮ್ಮ ರಂಗವಿಠಲ. ಹರೇ ಶ್ರೀನಿವಾಸ. ಭವವೆಂಬ ಅಡವಿಯಲಿ ತಾಪತ್ರಯದಿ ಸಿಲುಕಿ ಭಯಗೊಳ್ಳದಂತೆ ಗೆಲುವುದಕ್ಕೆ ಶ್ರೀ ಹರಿನಾಮ. ಭವವೆಂಬ ಅಡವಿಯಲಿ ತಾಪತ್ರಯದಿ ಸಿಲುಕಿ ಭಯಗೊಳ್ಳದಂತೆ ಗೆಲುವುದಕ್ಕೆ ಶ್ರೀ ಹರಿಯ ನಾಮ. ಹೊರತಾಗಿ ಮತ್ತುಂಟೆ ಎನ್ನ ಮನವ ನಿನ್ನ, ಹೊರತಾಗಿ ಮತ್ತುಂಟೆ ಎನ್ನ ಮನವ ನಿನ್ನ ಚರಣದಲ್ಲಿಟ್ಟು ಸಲಹೋ ನಮೋ ರಂಗವಿಠಲ. ನಿನ್ನ ಚರಣದಲ್ಲಿಟ್ಟು ಸಲಹೋ ನಮೋ ರಂಗವಿಠಲ.
ಹರೇ ಶ್ರೀನಿವಾಸ.